Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ನಾನು ಶುಕ್ರವಾರ ದಿನ, ಮೊದಲನೇ ಆಷಾಢ ಶುಕ್ರವಾರ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋಣ ಅಂತೇಳಿ ಇವಾಗ ಒಂದು ಸ್ವಲ್ಪ ಡೈನಿಂಗ್ ಟೇಬಲ್ ಮೇಲೆ ಬಟ್ಟೆ ಹಾಕಿರಲಿಲ್ಲ, ಒಂದು ಟೂ ಡೇಸಿಂದ ಹಾಗೇ ಇತ್ತು. ಸೊ ಇವತ್ತು ಈ ಟೇಬಲ್ ಮೇಲೆಲ್ಲ ಒಂದು ಸ್ವಲ್ಪ ಲೈಟಾಗಿ ಧೂಳಿತ್ತು, ಹಾಗಾಗಿ ಒಂದೇ ಸಲ ಒರೆಸ್ಬಿಟ್ಟು ಟೇಬಲ್ ಬಟ್ಟೆನ ಚೇಂಜ್ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇವು ಏನು ಶೋ ಶೋ ಪ್ಲ್ಯಾಂಟ್ಸು, ಲೈವ್ ಪ್ಲ್ಯಾಂಟ್ಸ್ಗಳೆಲ್ಲ ಇಟ್ಟಿರ್ತೀನಲ್ಲ, ಸೊ ಅದು ಒಂದು ಸ್ವಲ್ಪ ನೀರೆಲ್ಲ ಚೇಂಜ್ ಮಾಡಿ ಒಂದು ಸ್ವಲ್ಪ ವಾಸ್ಗಳೆಲ್ಲ ಕ್ಲೀನ್ ಮಾಡಿ ಇಡೋಣ ಅಂತೇಳಿ ಫಸ್ಟು ಬೆಳಗ್ಗೆನೇ ಎಲ್ಲ ಕೆಲಸನ ಶುರು ಮಾಡ್ಕೊಂಡಿದ್ದೀನಿ. ಇವಾಗ ಅದೇನು ಧೂಳು ಕೆಳಗಡೆ ಎಲ್ಲ ಇರುತ್ತೆ ಅದನ್ನೆಲ್ಲ ಒರೆಸ್ಕೊಂಡು ಮತ್ತು ಒಂದು ಸ್ವಲ್ಪ ಪೊರ್ಕೆ ತೊಗೊಂಡು ನೀಟಾಗಿ ಎಲ್ಲಾದರೂ ಕೂದಲು ಎಲ್ಲ ಸಿಕ್ಕಾಕ್ಕೊಂಡಿದ್ರೆ ಅದನ್ನೆಲ್ಲ ತೆಗೆದ್ಬಿಡೋಣ, ಗುಡಿಸ್ಕೊಂಬಿಡೋಣ ಅಂತೇಳಿ ಗುಡಿಸ್ತಾ ಇದ್ದೀನಿ. ಮತ್ತು ಟೇಬಲ್ ಕೆಳಗಡೆ ಏನಾದರೂ ಇದು ಜಾಡೇನಾದರೂ ಕಟ್ಟಿದರೆ ಅಂತ ಅಂದ್ಬಿಟ್ಟು ಪೊರ್ಕೆ ತಗೊಂಡು ಎಲ್ಲ ಸುಮ್ಮನೆ ಕಟ್ಟಲಿಲ್ಲ ಅಂದರೂ ಕೂಡ ಒಂದು ಸಲ ಎಲ್ಲ ಗುಡಿಸ್ಕೊಂಡು, ಆಮೇಲೆ ಆ ಸೈಡ್ ಇಟ್ಟಿರೋಂಥ ಚೇರುಗಳು ಕೂಡ ಕೆಳಗಡೆ ಅದು ಸ್ವಲ್ಪ ಕಾಲೆಲ್ಲ ಎತ್ಬಿಟ್ಟು ಎಲ್ಲ ಕಸ ಗುಡಿಸ್ಕೊಂಡು, ಸೊ ಇವಾಗ ಬಟ್ಟೆನ ಹಾಕ್ತಾಯಿದ್ದೀನಿ. ಶುಕ್ರವಾರ ಮತ್ತು ಮಂಗಳವಾರ ಆದಷ್ಟು ಮನೆ ಕ್ಲೀನಿಂಗ್ ಮಾಡಲ್ಲ. ಸಮ್ಟೈಮ್ಸ್ ಈ ಥರ ಸ್ವಲ್ಪ ಬಟ್ಟೆ ಹಾಕಿ ಎರಡು ದಿನ ಆಗಿತ್ತಲ್ವಾ, ಅದು ಲೈಟಾಗಿ ಧೂಳು ಇತ್ತು, ಹಂಗೆ ಒರೆಸ್ಕೊಂಬಿಡೋಣ. ಕುತ್ಕೊಳ್ಳುವಾಗ ಬಟ್ಟೆಗೆ ಡಸ್ಟ್ ಆಗಬಾರ್ದಲ್ವ, ರೆಡಿಯಾಗಿ ಆಫೀಸ್ಗೆಲ್ಲ ಹೋದಾಗ ಕೂತ್ಕೊಂಡು ಟಿಫನು ಇದೆಲ್ಲ ತಿಂತಾ ಇರ್ತಾರೆ ಇವರು, ಹಾಗಾಗಿ ಬಟ್ಟೆಗೆ ಧೂಳು ಆಗಬಾರ್ದು ಅಂತೇಳಿ ನಾನು ನೀಟಾಗಿ ಎಲ್ಲ ಒರೆಸ್ಬಿಟ್ಟು ಆ ಬಟ್ಟೆನ ಟೇಬಲ್ಗೆ ಬಟ್ಟೆ ಎಲ್ಲ ಹಾಕಿ, ಆಮೇಲೆ ಮ್ಯಾಟ್ಸ್ ಎಲ್ಲ ಹಾಕಿ, ಮತ್ತು ಇಲ್ಲಿ ಒಂದಷ್ಟು ಗಿಡ ಶೋ ಪ್ಲ್ಯಾಂಟ್ಸ್ ಲೈವ್ ಇಟ್ಟಿದ್ವಲ್ಲ, ಅದು ಒಂದು ಸ್ವಲ್ಪ ನೀರೆಲ್ಲ ಚೇಂಜ್ ಮಾಡಬೇಕಾಗಿತ್ತು. ಮತ್ತು ಇಲ್ಲಿ ಕ್ರಾಕ್ರಿ ಯೂನಿಟ್ ಮೇಲೆ ಅದು ಒಂದು ಬಳ್ಳಿ ನೀರೊಳಗಡೆ ಹೋಗಿಲ್ಲ, ಮೇಲಕ್ಕೆ ಬಂದುಬಿಟ್ಟು ಒಂದು ಸ್ವಲ್ಪ ಒಣಗೋದಂಗಿತ್ತು, ಅದಕ್ಕೆ ನೀರೆಲ್ಲ ಚೇಂಜ್ ಮಾಡೋಣ ತೊಳೆದ್ಬಿಟ್ಟು ಅಂತಂದ್ಬಿಟ್ಟು ಸೊ ಇವತ್ತು ಅದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಶುಕ್ರವಾರ ಮತ್ತು ಮಂಗಳವಾರ ನಾನು ಮನೇಲಿ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಲ್ಲ, ಸುಮ್ಮನೆ ಪೂಜೆ, ಮನೆ ಒರೆಸ್ಕೊಳ್ಳೋದು, ಪೂಜೆ ಮಾಡೋದು ಈ ಥರ ಮಾಡ್ತಾಯಿರ್ತೀನಿ. ಸಮ್ಟೈಮ್ಸ್ ಏನಾದರೂ ಈ ಥರ ಬಟ್ಟೆ ಹಾಕೋದಿತ್ತು ಅಂತಂದರೆ ಇದು ಟೇಬಲ್ ಮೇಲೆ ಒಂದು ಸ್ವಲ್ಪ ಎರಡು ದಿನ ಏನೋ ಆಗಿತ್ತು, ಎರಡು ಮೂರು ದಿನ ಆಗಿತ್ತು, ಬಟ್ಟೆನೇ ಹಾಕಿರಲಿಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಚೇರೆಲ್ಲ ಧೂಳು ಒರೆಸ್ಬಿಟ್ಟು ಇದು ಟೇಬಲ್, ಡೈನಿಂಗ್ ಟೇಬಲ್ ಬಟ್ಟೆ ಎಲ್ಲ ಹಾಕಿ ಮ್ಯಾಟ್ಸ್ ಎಲ್ಲ ಹಾಕಿದೆ. ಮತ್ತು ಇದು ಕ್ರಾಕ್ರಿ ಯೂನಿಟ್ ಮೇಲೆ ಇಟ್ಟಿದ್ನಲ್ಲ ಶೋ ಲೈವ್ ಪ್ಲ್ಯಾಂಟ್ಸು, ಅದು ಒಂದು ಬಳ್ಳಿ ಬಂದುಬಿಟ್ಟು ಆ ನೀರಲ್ಲಿ ಕೂತಿರಲಿಲ್ಲ. ಸೊ ಮೇ ನೀರಿಂದ ಮೇಲಿತ್ತು, ಅದು ಸ್ವಲ್ಪ ಒಣಗೋದಂಗಿತ್ತು. ಆಮೇಲೆ ಈ ವಾಸುಗಳಲ್ಲೂ ಅಷ್ಟೇ ನೀರನ್ನ ಚೇಂಜ್ ಮಾಡೋಣ ಸ್ವಲ್ಪ ತೊಳೆದ್ಬಿಟ್ಟು ಅಂತ ಅಂದ್ಬಿಟ್ಟು ಇವಾಗ ಆ ನೀರೆಲ್ಲ ಚೆಲ್ಬಿಟ್ಟು ಫ್ರೆಶ್ ಇದು ವಾಸೆಲ್ಲ ತೊಳ್ಕೊಂಡು ಫ್ರೆಶ್ ನೀರು ಇಟ್ಕೊಂಡು ಗಿಡಗಳು ಕೂಡ ನೀಟಾಗಿ ವಾಶ್ ಮಾಡಿಕೊಂಡೆ, ಡಸ್ಟ್ ಇರುತ್ತೆ ಅಂತ ಅಂದ್ಬಿಟ್ಟು ವಾಶ್ ಮಾಡಿ ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದರದ್ರ ಪ್ಲೇಸಿಗೆ ಜೋಡಿಸ್ಕೊತಾ ಇದ್ದೀನಿ. ಸೊ ಇವಾಗ ಅಲ್ಲಿ ಕ್ರಾಕ್ರಿ ಯೂನಿಟ್ ಹತ್ರ ಇದು ಸೆಟ್ ಆಗ್ತಾಯಿಲ್ಲ, ಈ ಪ್ಲ್ಯಾಂಟ್ಸು ಏನು ಪಾಟ್ ಇದೆಯಲ್ಲ ಬುದ್ಧದ ಫೇಸು, ಸೊ ಅಲ್ಲಿ ಸೆಟ್ ಆಗ್ತಾಯಿಲ್ಲ, ಬೇರೆ ಏನಾದ್ರು ತರಿಸೋಣ ಅಂತ ನೋಡ್ತಾ ಇದ್ದೀನಿ. ಸೊ ಆರ್ಡ್ರು ಮಾಡಿದ್ದೀನಿ, ಬಂದಿದೆ ಅದು, ನಾನಿನ್ನೂ ಓಪನ್ ಮಾಡಿಲ್ಲ. ಸೊ ನೋಡಬೇಕು ಅಲ್ಲಿಗೆ ಅದೇನಾದ್ರು ಚೆನ್ನಾಗಿ ಕಾಣಿಸ್ತು ಅಂತಂದರೆ ಅಲ್ಲಿಗೆ ಆ ಪೀಸ್ನ ಇಡೋಣ ಶೋ ಪೀಸ್ ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ಅದು ಬರೋ ಅಂದರೆ ಅದು ಓಪನ್ ಮಾಡೋವರೆಗೂ ಇರಲಿ ಅಂತ ಅಂದ್ಬಿಟ್ಟು ಸೊ ಇವಾಗ ನೀರು ಚೇಂಜ್ ಮಾಡಿಬಿಟ್ಟು ಬುದ್ಧ ಪೀಸುಗಳು ಇಲ್ಲಿಗೆ ಇಡ್ತಾ ಇದ್ದೀನಿ. ಇನ್ನು ಈ ಮಧ್ಯದಲ್ಲಿರೋದು ಪ್ಲಾಸ್ಟಿಕ್ದದು, ಐಕಿಯಾಗೆ ಹೋಗಿದ್ವಲ್ಲ ಆವಾಗ ತೊಗೊಂಬಂದಿದ್ದೆ. ಸೊ ಇನ್ನು ಇಲ್ಲಿ ಟಿ ವಿ ಹತ್ರ ಒಂದೆರಡು ವಾಸ್ ಇಟ್ಟಿದ್ದೀನಿ, ಶೋ ಶೋ ಲೈವ್ ಪ್ಲ್ಯಾಂಟ್ಸ್ ಇವು. ಏನೋ ಒಂಥರ ಅವು ಒಂಥರ ಪಾಸಿಟಿವ್ ಎನರ್ಜಿ ಕೊಡುತ್ತೆ ಲೈವ್ ಪ್ಲ್ಯಾಂಟ್ಸು. ಆದಷ್ಟು ಪ್ಲಾಸ್ಟಿಕ್ ಹೂಗಳು ಕಡಿಮೆ ಮಾಡಿ ಕಡಿಮೆ ಇಟ್ಟಿದ್ದೀನಿ ನಾನು, ಜಾಸ್ತಿ ಇಲ್ಲ, ಅಲ್ಲೊಂದು ಅಲ್ಲೊಂದು ಇದೆ ಅಷ್ಟೇ. ಒಂದು ನಾಲ್ಕು ಏನು ಫ್ಲವರು ಏನು ಫ್ಲವರು ಇದಿದಪ್ಪ ಬನ್ ಅದು ಬಂಚೇನೋ ಅಂತಾರಲ್ವ ವಾಸಲ್ಲಿಡೋದು, ನಾಲ್ಕು ಬಂಚೇನೋ ಇದೆ ಅಷ್ಟೇ ನಮ್ಮನೇಲಿ. ನಾ ಆದಷ್ಟು ಲೈವ್ ಪ್ಲ್ಯಾಂಟ್ಸ್ಗಳೇ ಜಾಸ್ತಿ ಮೇಲೆ ಟೆರೇಸಿಂದ ಕೆಳಗಡೆ ಗೇಟ್ವರೆಗೂ. ಸೊ ಇದು ಟೇಬಲ್ ಮೇಲೆ ಮನಿ ಪ್ಲ್ಯಾಂಟ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಸೊ ಇದನ್ನೊಂದು ಹಾಕಿದ್ದೀನಿ. ನಮ್ಮ ಮನೆ ಕೆಳಗಡೆ ಟೆನೆಂಟ್ ಇದ್ದಾರಲ್ವ ರಶ್ಮಿ, ಸೊ ಮನೇಲಂತೂ ಎಷ್ಟು ಲೈವ್ ಪ್ಲ್ಯಾಂಟ್ಸ್ ಇಟ್ಕೊಂಡಿದ್ದಾರೆ. T V unit full complete ಆಗಿ ಮತ್ತು ಇದು ಟೀಪಾಯ್ ಮೇಲೆಲ್ಲ ಇಟ್ಕೊಂಡು ಸಿಕ್ಕಾಪಟ್ಟೆ ಕ್ರೇಜ್ ಇದೆ ಆ ಹುಡುಗಿಗಂತೂ. ಸೊ ಟಿ ವಿ ಯೂನಿಟ್ ಹತ್ರ ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ, ಅಷ್ಟೊಂದು ಲೈವ್ ಪ್ಲ್ಯಾಂಟ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ಸೊ ಮತ್ತು ಹೊರ್ಗಡೆ ಕೂಡ ಒಂದು ಸ್ವಲ್ಪ ಸ್ವಲ್ಪ ಇಟ್ಟಿದ್ದಾರೆ. ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಬಿಟ್ಟು ಒಂದು ಒಂದೂವರೆ ಹಂಗೆ ನಾನು ಮೇಲ್ಗಡೆ ಮನೆ ಒರೆಸ್ಕೊತಾ ಇದ್ದೀನಿ. ಕೆಲವೊಂದು ಟೈಮು ನಾನು ಮುಸ್ಸಂಜೆ ಏನಾದ್ರು ಪೂಜೆ ಮಾಡೋದಿತ್ತು ಗೋಧೂಳಿ ಸಮಯದಲ್ಲಿ ಅಂತಂದರೆ ಒಂದೇ ದಿನ ಮನೆ ವಾರ ಮಾಡ್ಕೊತೀನಿ. ಬೆಳಗ್ಗೆನೇ ಪೂಜೆ ಮಾಡೋದಿತ್ತು ಅಂತಂದರೆ ಆದಷ್ಟು ಮೇಲ್ಗಡೆದು ಒಂದಿನ ಮುಂಚೆ ಶುಕ್ರವಾರದ ದಿನ ಒರೆಸ್ಕೊಂಬಿಡ್ತೀನಿ. ಒಂದೊಂದು ಟೈಮು ಒಂದೇ ಸಲ ಒರೆಸ್ಕೊಬೇಕು ಅಂದಾಗ ಮೇಲೋಗಿ ಟೆರೆಸ್ ಬೆಡ್ರೂಮ್ ಇದೆಯಲ್ಲ ಅಲ್ಲೋಗಿ ಕೆಳಗಡೆ ಬೊಗ್ಗು ನೋಡಿದ್ರೆ ಯಾವಾಗಪ್ಪ ಇದೆಲ್ಲ ಒರೆಸೋದು, ಇಷ್ಟೊಂದು ಯಾವಾಗಪ್ಪ ಒರೆಸೋದು ಅಂತೇಳಿ ಟೆನ್ಷನ್ ಆಗ್ತಾ ಇರತ್ತೆ. ಕೆಲವೊಂದು ಸಲ ಯಾರನ್ನಾದರೂ ಇಟ್ಕೊಳ್ಳೋಣ ಅಂತ ಅಂದರೆ ಇವಾಗ ಜನ ಎಲ್ಲ ದುಡ್ಡಿನಿಂದ ಓಡ್ತಾ ಇದ್ದಾರೆ. ಕೆಲ್ಸಕ್ಕೆ ತಕ್ಕನಂಗೆ ಕಾಸು ತೊಗೋಬೇಕು ಅಂತ ಇಲ್ಲ, ಕೆಲಸ ಕಮ್ಮಿ ದುಡ್ಡು ಜಾಸ್ತಿ. ಹಾಗಾಗಿ ಏನು ಮಾಡೋದು, ಅವ್ರನ್ನ ಇಟ್ಕೊಳ್ಳೋಕ್ಕೂ ಆಗಲ್ಲ ಕಟ್ಕೊಳ್ಳೋಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿ ಇರುತ್ತೆ. ಆನೆಸ್ಟ್ ಇಲ್ಲವೇ ಇಲ್ಲ ಇವಾಗ. ಆನೆಸ್ಟ್ ಅನ್ನೋದು ಏನೋ ಸತ್ತೋಗಿದೆ ಅಂತ ಅನಿಸುತ್ತೆ. ಇಡೀ ಅಂದರೆ ಸಿಟಿಗಳು ಹಳ್ಳಿಗಳು ಎಲ್ಲ ಕಡೆ ದುಡ್ಡು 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 ಅಂತಾರೆ. ಕೆಲವೊಂದು ಟೈಮ್ ನನಗೆ ಅನಿಸುತ್ತೆ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಕಟ್ಸ್ಕೊಂಡ್ರೆ ಚೆನ್ನಾಗಿರುತ್ತೇನೋ ಅಂತ ಅನಿಸುತ್ತೆ. ನಮಗೂ ಮಾಡೋಕ್ಕಾಗಲ್ಲ, ಅವ್ರನ್ನೂ ಇಟ್ಕೊಳ್ಳೋಕ್ಕಾಗಲ್ಲ. ಸುಮ್ಮನೆ ಅವ್ರನ್ನ ಇಟ್ಕೊಂಡ್ರೆ ಟೆನ್ಷನ್ನು. ಒಂದಿನ ಒಂದು ವಾರ ಬಂದರೆ ಇನ್ನೊಂದು ಎರಡು ದಿನ ರಜಾ ಹಾಕ್ತಾರೆ. ಫೋನುಗಳು ಮಾಡಿದ್ರೆ ಫೋನ್ ಪಿಕ್ ಪಿಕ್ ಮಾಡಲ್ಲ, ಮತ್ತು ಲೇಟಾಗಿ ಬರೋದು, ಈ ಥರ ಎಲ್ಲ ಟೆನ್ಷನ್ ಇರುತ್ತೆ. ಅದೇ ನಮ್ಗೆ ಎಷ್ಟು ಅನುಕೂಲ ಅಂದರೆ ನಮ್ಗೆ ಎಷ್ಟಕ್ಕೆ ಬೇಕೋ ಮನೆ ಅಷ್ಟಕ್ಕೆ ಕಟ್ಕೊಂಡ್ರೆ ನಾವು ಆರಾಮಾಗೆ ಕ್ಲೀನ್ ಮಾಡ್ಕೋಬೋದು. ನಮಗೆ ಕ್ಲೀನಿಂಗ್ ಎಷ್ಟು ಎಷ್ಟು ಬೇಕೋ ಅಷ್ಟು ಕಟ್ಕೊಂಡ್ರೆ ಕ್ಲೀನಿಂಗೇ ಈಸಿ ಆಗುತ್ತೆ. ಕೆಲವರು ನಾನು ಇಷ್ಟೆಲ್ಲ ಹೇಳಿದ್ರೂ ಏ ಕಮೆಂಟ್ ಮಾಡ್ತಾ ಇರ್ತೀರ, ನಮಗೆ ಡೂಪ್ಲೆಕ್ಸ್ ಮನೆ ಕಟ್ಸೋದು ತುಂಬಾ ಇಷ್ಟ ಇದೆ, ಮತ್ತು ಏನು ಇದು ದೊಡ್ಡ ಮನೆ ಅಂತಂದರೆ ತುಂಬ ಇಷ್ಟ ಅಂತ ಹೇಳ್ತಾ ಇರ್ತೀರ. ಸೊ ಕೆ ಮುಂಚೆ ಎಲ್ಲ ನಾನು ಹೇಳ್ತಾ ಇರಲಿಲ್ಲ, ನಿಮ್ಮ ಆಸೆಗಳಿಗೆ ನಾನು ನಾವ್ಯಾಕೆ ಇದು ಮಾಡಬೇಕು ಅಂತ. ಸೊ ನಮಗೂ ಕೂಡ ಅವಾಗ ಯಾರೂ ಈ ಥರ ಸಜೆಷನ್ ಕೊಡೋರೇ ಇರಲಿಲ್ಲ, ಡ್ಯೂಪ್ಲೆಕ್ಸ್ ಮನೆ ಕಟ್ಕೊಂಡ್ರೆ ತುಂಬಾ ಕೆಲಸಗಳಿರುತ್ತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನನಗೆ ಡ್ಯೂಪ್ಲೆಕ್ಸ್ ಮನೆ ತುಂಬ ದೊಡ್ಡ ಮನೆ ಅಂತ ಏನೂ ಆಸೆ ಇರಲಿಲ್ಲ. ಒಟ್ಟಿನಲ್ಲಿ ಒಂದು ಸ್ವಂತ ಮನೆ ಬೇಕು ಬೇಕು ಅಂತಂದರೆ ಇವರು ಈ ಥರ ದೊಡ್ಡದಾಗಿ ಡ್ಯೂಪ್ಲೆಕ್ಸ್ ಮನೆ ಕಟ್ಸಿದ್ರು. ಇವಾಗ ನನಗೆ ಯಾರ ಕೆಲಸನೂ ಸ್ಯಾಟಿಸ್ಫೈ ಸ್ಯಾಟಿಸ್ಫ್ಯಾಕ್ಷನ್ ಅಂದರೆ ಲಾಸ್ಟ್ ಟೈಮು ದೇವಕಿ ಬರ್ತಿದ್ರಲ್ಲ, ಅವ್ರು ಚೆನ್ನಾಗಿ ಮಾಡ್ತಾರೆ. ಏನಂತಂದರೆ ಅರ್ಧ ಬೆಡ್ರೂಮ್ ಕಸ ಗುಡಿಸೋದು, ಸೊ ಈ ಥರ ನೋಡಿದ್ದೆಲ್ಲ ಬೇಕು ಅಂತ ಹೇಳೋದು, ಮತ್ತು ತ್ರೀ ಡೇಸ್ಗೊಂದ್ಸಲ ಪೇಮೆಂಟು ಕೊಡಿ ಅಂತ ಕೇಳೋದು, ಹೀಗೆಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ಮತ್ತು ಇನ್ನೊಂದು ಭಯ ಕೂಡ ಇರುತ್ತಲ್ವ. ಸೊ ನಾವು ಯಾ ಏನೇನೋ ನಾನು ಎಲ್ಲೆಲ್ಲೋ ಬಿಚ್ಚಿ ಇಟ್ಟಿರ್ತೀನಿ, ಅದೊಂದು ಭಯ ಇರುತ್ತೆ. ಅದಕ್ಕೋಸ್ಕರ ಈ ಟೆನ್ಷನೆಲ್ಲ ಬೇಡವೇ ಬೇಡ, ಆದಷ್ಟು ನಾನೇ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಾ ಇರ್ತೀನಿ. ಇನ್ನು ನಾನು ಆರಾಮಾಗೆ ಯೂಟ್ಯೂಬ್ ಇಲ್ಲ ಅಂತಂದರೆ ಮನೆ ಕೆಲಸಗಳು, ಮಾಡಿಕೊಂಡು ರೆಸ್ಟ್ ಮಾಡಿಕೊಂಡು ಸರಿ ಹೋಗುತ್ತೆ. ಆದರೆ ಯೂಟ್ಯೂಬ್ ಬ್ಲಾಗ್ಸ್ ಹಾಕಿ ಹಾಕಿ ಎರಡು ವರ್ಷದಿಂದ ಒಂಥರ ಅಡಿಕ್ಟ್ ಆಗೋಗ್ಬಿಟ್ಟಿದ್ದೀವಿ. ಒಂದು ಸಲ ಬೇಡ ಆರಾಮಾಗಿರೋಣ ಅಂತ ಅನಿಸುತ್ತೆ, ಒಂದೊಂದು ಸಲ ನಿಮ್ಮೆಲ್ಲರನ್ನೂ ಮಿಸ್ ಮಾಡ್ಕೊತೀನಿ ಅಂತ ಅನಿಸುತ್ತೆ. ಈ ಥರ ಒಂಥರ ಬಿಡೋಕ್ಕೂ ಆಗಲ್ಲ, ಕಟ್ಕೊಳ್ಳೋಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿ ಇದೆ. ಮತ್ತು ಡಾಕ್ಟ್ರು ಕೂಡ ಹೇಳ್ತಾಯಿದ್ರು ಆದಷ್ಟು ಆ್ಯಕ್ಟಿವಿಟೀಸು ಸ್ಟಾರ್ಟ್ ಮಾಡಿ ಅಂತ, ವಾಕಿಂಗ್ ಯೋಗ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಮತ್ತು ಎವ್ರಿ ಡೇ ಟ್ಯಾಬ್ಲೆಟ್ಸ್ ಜೊತೆಗೆ ಐರನ್ ಫುಡ್ನ ಕೂಡ ತಿನ್ನಿ ಅಂತ ಹೇಳ್ತಾಯಿದ್ರು. ಸೊ ಇವರು ಕೂಡ ಅದೇ ಹೇಳ್ತಾಯಿದ್ರು, ನಮ್ಮ ಪ್ರಕೃತಿಯಲ್ಲಿ ಎಲ್ಲ ಇದೆ, ನಾವು ಅಳವಡಿಸ್ಕೋಬೇಕಷ್ಟೇ ಅಂತ ಹೇಳ್ತಾಯಿದ್ರು. ನಾವು ವಾಕಿಂಗ್ ಯೋಗದಿಂದನೇ ಎಷ್ಟೋ ಆರೋಗ್ಯ ಕಾಪಾಡ್ಕೋಬೋದು ಅಂತೇಳಿ ನಮ್ಮ ಯಜಮಾನ್ರು ಹಾಸ್ಪಿಟ್ಲಲ್ಲಿ ಹೇಳ್ಕೊತ ಬರ್ತಾಯಿದ್ರು. ನಮ್ಮ ಆರೋಗ್ಯನ ನಮ್ಮ ಪ್ರಕೃತಿಯಲ್ಲಿ ನಾವು ಸರಿ ಮಾಡ್ಕೋಬೋದು, ಹಾಳು ಕೂಡ ಮಾಡ್ಕೊಬೋದು ಅಂತ ಕೂಡ ಹೇಳ್ತಾಯಿದ್ರು. ಸೊ ಇನ್ನು ಬ್ಲಾಗ್ಗೆ ಬಂದುಬಿಡೋಣ. ಬ್ಲಾಗ್ ಆಲ್ರೆಡಿ ಮುಂದೆ ಹೋಗ್ಬಿಟ್ಟಿದೆ. ಮೇಲ್ಗಡೆದೆಲ್ಲ ಮನೆ ಒರೆಸಿದ್ದಾಯಿತು, ಶನಿವಾರಕ್ಕೆ ವಾರಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಕೆಳಗಡೆದೇನು ಒರೆಸ್ಕೊಳಕ್ಕೆ ಹೋಗಲಿಲ್ಲ, ಶನಿವಾರ ಬೆಳಗ್ಗೆ ಒರೆಸ್ಕೊಂಡು ಪೂಜೆ ಮಾಡೋಣ ಅಂತ. ಗುರುವಾರ ಒರೆಸಿರ್ತೀನಲ್ವಾ, ಹಾಗಾಗಿ ಶುಕ್ರವಾರ ಇಲ್ಲೇನು ಒರೆಸ್ಕೊಳಕ್ಕೆ ಹೋಗಲ್ಲ. ಇನ್ನು ಇಲ್ಲಿ ನಾನು ತ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಹಿಂದಿನ ದಿನ ಗುರುವಾರದ ದಿನ ರಾಯರ ಪೂಜೆ ಸೇಮ್ ಪ್ಲೇಸಲ್ಲಿ ನಾನು ಪೀಠ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿರ್ತೀನಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ಟೆರೆಸ್ಗೆ ಹೋಗಿ ಹೂವನ್ನ ಎಲ್ಲ ಕಿತ್ಕೊಂಡು ಬಂದುಬಿಟ್ಟು ಇವಾಗ ಇಲ್ಲಿ ದೀಪಗಳೆಲ್ಲ ಹೊಸ್ಲತ್ರ ಮತ್ತು ತುಳಸಿ ಬೃಂದಾವನದ ಹತ್ರ ಮತ್ತು ಮನೆ ಒಳಗಡೆ ಎಲ್ಲ ಕಡೆ ದೀಪ ಹಚ್ಚಿ ಅದಾದಮೇಲೆ ಇವಾಗ ಮೊದಲನೇ ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ಸೀರೆ ಉಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಉಟ್ಕೊಳ್ಳೋಕ್ಕೆ ಮೂಡಿರಲಿಲ್ಲ, ಆದ್ರೂ ಅಂದರೆ ಸುಸ್ತು ಅಷ್ಟೇ, ಇನ್ನೇನಿಲ್ಲ. ಮತ್ತು ಅವತ್ತು ಎಲ್ದಿ ಡ್ರಿಂಕ್ ಮಾಡ್ಕೊಂಡು ಕುಡ್ದಿದ್ದೆ ನಾನು. ಆ ಎಲ್ದಿ ಡ್ರಿಂಕ್ ಕುಡಿದ್ರೆ ಅವತ್ತು ಒಂದೆರಡು ದಿನ ಆರಾಮಾಗಿ ಎನರ್ಜಿ ಇರುತ್ತೆ. ಆ ಆ ಎಲ್ದಿ ಡ್ರಿಂಕ್ ಕುಡ್ದಿದ್ರಿಂದ ಅವತ್ತು ನನಗೇನೋ ಸುಸ್ತು ಇರಲಿಲ್ಲ, ಸ್ವಲ್ಪ ಇತ್ತು, ಲೈಟಾಗಿತ್ತು ಅಷ್ಟೇ, ಜಾಸ್ತಿ ಇಲ್ಲ. ಸೊ ಹಾಗಾಗಿ ಸ್ಯಾರಿ ಮೊದಲನೇ ಆಷಾಢ ಶುಕ್ರವಾರ ಅಲ್ವ, ಹಾಗಾಗಿ ಸ್ಯಾರಿ ಉಟ್ಕೊಂಡು ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಈ ಥರ ನಮ್ಮ ಯಜಮಾನ್ರಿಗೆ ಸ್ಯಾರಿ ಉಟ್ಕೊಂಡು ಮನೆಯಲ್ಲಿ ಮನೆ ಎಲ್ಲ ನೀಟಾಗಿ ಕ್ಲೀನಾಗಿ ಮಾ ಇಟ್ಕೊಂಡು ಪೂಜೆ ಮಾಡಿಕೊಂಡು ಒಳ್ಳೆಯ ಅವರಿಗೆ ಅಡುಗೆ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡ್ರೆ ಇನ್ನೇನು ನಾನು ಒಂದು ರೂಪಾಯಿ ಸಂಪಾದನೆನೂ ಮಾಡೋದು ಬೇಡ, ಅಷ್ಟು ಖುಷಿ ಆಗುತ್ತೆ ಅವ್ರಿಗೆ. ಸೊ ನೀನು ಮನೆ ನೋಡ್ಕೊ, ನನ್ನ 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 ಕೆಲಸ ಏನು ಅಂದರೆ ನಾನು ಸಂಪಾದನೆ ಮಾಡ್ಕೊಂಬರ್ತೀನಿ, ನೀನೇನು ಸಂಪಾದನೆ ಮಾಡೋದು ಬೇಡ, ಇಷ್ಟು ಮಾಡ್ಕೊಂಡಿರು ಅಂತ ಅವರು ಇಷ್ಟಪಡ್ತಾರೆ. ಆದರೆ ನನಗೆ ಇವಾಗ ಮಕ್ಕಳು ದೊಡ್ಡವರಾಗಿದ್ದಾರಲ್ವಾ, ಸೊ ಏನು ಮಾಡೋದು ಸುಮ್ಮನೆ ಪ್ರತಿಯೊಂದಕ್ಕೂ ಇವಾಗ ಮಕ್ಕಳು ತುಂಬ ಈ ಎಜುಕೇಷನ್ಗೆಲ್ಲ ಸಿಕ್ಕಾಪಟ್ಟೆ ದುಡ್ಡು ಬೇಕು. ಪ್ರತಿಯೊಂದಕ್ಕೂ ನಾವು ದುಡಿಯೋರು ಒಬ್ಬರು, ತಿನ್ನೋರು ಮೂರು ಜನ ಅಂತ ಅಂದಾಗ ಪ್ರತಿಯೊಂದಕ್ಕೂ ಕೊಡಿ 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 ಅಂತ ಕೇಳೋಕ್ಕೆ ಒಂಥರ ಬೇಜಾರಾಗುತ್ತೆ. ಹಾಗಾಗಿ ಏನಾದರೂ ಅದು ಮಾಡೋಣ. ನನಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬರೋದೇ ಒಂದು ಮೂರು ತಿಂಗಳಿಗೋ ನಾಲ್ಕು ತಿಂಗ್ಳಿಗೋ, ವರ್ಷಕ್ಕೆ ಒಂದು ಎರಡರಿಂದ ಮೂರು ಪೇಮೆಂಟ್ ತಗೊಂಡ್ರೆ ಸುಸ್ತು. ಸೊ ಏನೋ ಅದರಲ್ಲೇ ಬರೋದ್ರಲ್ಲೇ ನನ್ನ ಸಣ್ಣ ಪುಟ್ಟ ಖರ್ಚಿಗೆ ಆಗುತ್ತೆ ಅಂಥೇಳಿ ನಾನು ಮಾಡ್ತಾಯಿದ್ದೆ. ಆದರೆ ಇವಾಗ ಯೂಟ್ಯೂಬು, ಮನೆ ಕೆಲಸ ಎಲ್ಲ ಹೆವಿ ಆಗಿಬಿಟ್ಟು ಒಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ. ಸೊ ಹಾಗಾಗಿ ನನಗೆ ಯಾವಾಗ ಯಾವಾಗ ವ್ಲಾಗ್ಸು ಎಡಿಟಿಂಗ್ ಮಾಡಿ ಹಾಕೋಕ್ಕಾಗುತ್ತೋ ಆವಾಗ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಸೊ ಸ್ವಲ್ಪ ನನಗೂ ಕೂಡ ರೆಸ್ಟ್ ಬೇಕಲ್ವ ಬಾಡಿಗೆ, ಬರೀ ಕೆಲಸ ಮಾಡ್ತಾಯಿದ್ರೆ ಆರೋಗ್ಯ ಹಾಳಾಗುತ್ತಲ್ವ. ಹಾಗಾಗಿ ನಾನು ರೆಸ್ಟು ತಗೊಂಡು ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು, ಆ್ಯಕ್ಚುಲಿ ನೆನ್ನೆ ಹಾಕಬೇಕಾಗಿತ್ತು, ಸೊ ಇವತ್ತು ಆ ಮಂಗಳವಾರ ದಿನ ಹಾಕ್ತಾಯಿದ್ದೀನಿ. ಇನ್ನು ಆಷಾಢ ಶುಕ್ರವಾರ ಪೂಜೆ ಹೀಗಿತ್ತು ನಮ್ಮನೇಲಿ. ಹೂವಿನ ಅಲಂಕಾರ ನಮ್ಮನೇಲಿ ಏನು ಟೆರೆಸ್ ಮೇಲೆ ಹೂವು ಬಿಟ್ಟಿರುತ್ತೋ ಅದು, ಮತ್ತು ಒಂದು ಸ್ವಲ್ಪ ಹೊರ್ಗಡೆ ಸೇವಂತಿಗೆ ರೋಸಾ ಎಲ್ಲ ತೊಗೊಂಡಿರ್ತೀನಲ್ವ ಅದು. ಅವತ್ತು ಆ್ಯಕ್ಚುಲಿ ಮಲ್ಲಿಗೆ ಹೂವು ತೊಗೋಬೇಕಾಗಿತ್ತು, ತೊಗೊಳಕ್ಕಾಗಲಿಲ್ಲ. ಸೊ ನೆಕ್ಸ್ಟು ಶುಕ್ರವಾರ ತೊಗೊಂಡು ಪೂಜೆ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ತಗೊಳ್ಳಿಲ್ಲ. ಸೊ ಇವಾಗ ಹೂವಿನ ಪ್ರೈಸ್ ಕೂಡ ತುಂಬ ಜಾಸ್ತಿ ಆಗಿದೆ ಅಲ್ವಾ. ಸೊ ಶ್ರಾವಣ ಮತ್ತು ಆಷಾಢ ಎರಡರಲ್ಲೂ ನಾವು ಪೂಜೆ ಮಾಡ್ತೀವಿ. ಸೊ ಹಬ್ಬಗಳಲ್ಲಾದರೆ ಸ್ವಲ್ಪ ಜಾಸ್ತಿ ಹೂವು ಎಲ್ಲ ಹಾಕಿ ಮಾಡ್ತಾಯಿರ್ತೀನಿ. ಇನ್ನು ಲಾಸ್ಟ್ ಟೈಮ್ ನಾವು ಮಂತ್ರಾಲಯಕ್ಕೆ ಹೋಗಿದ್ವಲ್ಲ, ಸೊ ಹೋಗಿ ಬಂದಮೇಲೆ ನಮ್ಮ ಮನೆಗೆ ಮೃತ್ತಿಕೆ ಕಳಿಸ್ಕೊಟ್ರು ಇವರು. ಅಂದರೆ ಅಲ್ಲಿ ರೂಮ್ ಇದೆಯಲ್ಲ ಮಠದ ಹತ್ರ, ಲಾಸ್ಟ್ ಟೈಮ್ ನಾವು ರೂಮ್ ಮಾಡಿದ್ವಲ್ಲ, ಅವರು ಓನರ್ ಬಂದುಬಿಟ್ಟು ಇಲ್ಲೇ ಅವ್ರ ತಂಗಿನ ಚಿಕ್ಕಲ್ಸಂದ್ರಕ್ಕೆ ಕೊಟ್ಟಿರೋದು. ಹಾಗಾಗಿ ಪರಿಚಯ ಆಗಿರೋದ್ರಿಂದ ಲಾಸ್ಟ್ ಟೈಮ್ ಹೇಳಿದ್ವಿ ಮೃತ್ತಿಕೆ ಬೇಕು ಬಿ ಭೀಮಣ್ಣ ಅವರೇ ಅಂತ. ಸೊ ಅವ್ರ ಹೆಸರು ಭೀಮ ಭೀಮಪ್ಪ ಅಂತೆ. ಸೊ ಹಿಂಗೆ ಬ ಮೃತ್ತಿಕೆ ಬೇಕಾಗಿತ್ತು ಅಂತ ಹೇಳಿದ್ವಿ. ಹಾಗಾಗಿ ಅವರು ಪೋಸ್ಟ್ ಮಾಡಿದರು ನಮಗೆ. ಸೊ ಅದನ್ನು ಆನ್ಲೈನಲ್ಲಿ ಅದು ಏನೋ ಮೃತ್ತಿಕೆ ಹಾಕೋದಕ್ಕೆ ಒಂದು ಇದನ್ನು ತರಿಸ್ಕೊಂಡೆ. ಅದೇ ಇದು ಅದು ಏನಂತಾರೆ ಬೌಲ್ ಇದು, ಅದನ್ನ ತರಿಸ್ಕೊಂಡು ಅದ್ರಲ್ಲಿ ಹಾಕಿದ್ದೀನಿ. ರಾಯರಿಗೆ ನೀರಿಟ್ಟಿರ್ತೀನಲ್ವ ತುಳಸಿ ಹಾಕ್ಬಿಟ್ಟು, ಒಂದೆರಡು ಅವರ್ ಆದಮೇಲೆ ಆ ಮೃತ್ತಿಕೆನ ಒಂದೆರಡು ಚಿಟಿಕೆಯಷ್ಟು ಅದರಲ್ಲಿ ಹಾಕಿರ್ತೀನಿ. ಆಮೇಲೆ ನಾವು ನಾಲ್ಕು ಜನನೂ ಅದನ್ನು ಎಲ್ಲರೂ ಸ್ವಲ್ಪ ಸ್ವಲ್ಪ ತೀರ್ಥದ ರೂಪದಲ್ಲಿ ತಗೊತೀವಿ. ಸೊ ನಮಗೆ ಒಂದು ನೋಡಿ, ನಮ್ಮ ಮನೇಲಿ ನಾಲ್ಕು ಜನ ಇದ್ದೀವಲ್ವ, ನಾಲ್ಕು ಪ್ಯಾಕೆಟ್ಟು ಮೃತ್ತಿಕೆ ಬಂದಿತ್ತು ನಮಗೆ. ರಾಯರಿಗೆ ಪ್ರತಿಯೊಂದು ಗೊತ್ತಾಗುತ್ತೆ, ನಮ್ಮ ಚಲನವಲನಗಳು, ನಾವು ಎಷ್ಟು ಮೋಸ ಮಾಡ್ತಾಯಿದ್ದೀವಿ, ಎಷ್ಟು ಸುಳ್ಳು ಹೇಳ್ತಾ ಇದ್ದೀವಿ, ಹೇಗಿದ್ದೀವಿ, ಏನು ಮಾಡ್ತಾಯಿದ್ದೀವಿ, ಪ್ರತಿಯೊಂದು ಅವ್ರಿಗೆ ಗೊತ್ತಾಗುತ್ತೆ, ಎಷ್ಟು ಜನ ಇದ್ದೀವಿ ಅಂತ ಅಂದ್ಬಿಟ್ಟು. ಒಂದು ಒಂದು ಪ್ಯಾಕೆಟಲ್ಲಿ ಎರಡು, ಅಂದರೆ ಒಂದು ಪ್ಯಾಕಿಂಗಲ್ಲಿ ಎರಡು ಪ್ಯಾಕೆಟ್ ಇರುತ್ತೆ. ಸೊ ಎರಡು ಎರಡು ಪ್ಯಾಕಿಂಗು ಬಂದಿತ್ತು ನಮ್ಮ ಮನೆಗೆ. ಅದು ಒಂದೊಂದು ಪ್ಯಾಕಿಂಗಲ್ಲಿ ಯಾವಾಗಲೂ ಹೇಳ್ದಂಗೆ ಎರಡೆರಡು ಪ್ಯಾಕೆಟು ಮೃತ್ತಿಕೆ ಇರುತ್ತೆ. ಸೊ ಇವಾಗ ನನ್ನ ಹತ್ರ ಎರಡು ಪ್ಯಾಕೆಟ್ ಮೃತ್ತಿಕೆನ ಬ ಇದರಲ್ಲಿ ಹಾಕಿದ್ದೀನಿ ಬಾಕ್ಸ್ ಒಳಗಡೆ. ಅದು ಏನು ತಾಮ್ರದ್ದು ಆನ್ಲೈನಲ್ಲಿ ತರಿಸ್ಕೊಂಡಿದ್ನಲ್ವ, ಅದರಲ್ಲಿ ಎರಡು ಪ್ಯಾಕೆಟು ಮೃತ್ತಿಕೆ ಹಾಕಿದ್ದೀನಿ. ಪ್ರತಿದಿನ ಎರಡೆರಡು ಚಿಟಿಕೆ ಅದು ರಾಯರಿಗೆ ನೀರಿಟ್ಟಿರ್ತೀನಲ್ವ ಅದರೊಳಗಡೆ ಹಾಕ್ಬಿಟ್ಟು ಸೊ ಒಂದು ಸಂಜೆ ಹಂಗೆ ನಾನು ಕುಡಿತೀವಿ. ಆವಾಗ ಅದು ಹೇಗಿರುತ್ತೆ ಅಂತಂದರೆ ಸಖತ್ತು ಟೇಸ್ಟಿಯಾಗಿರುತ್ತೆ. ತುಳಸಿ ಹಾಕಿರ್ತೀವಿ, ಆ ಫ್ಲೇವರು ಮತ್ತು ಮೃತ್ತಿಕೆ ಏನೋ ಒಂಥರ ನಿಜವಾಗ್ಲೂ ಅದನ್ನು ಕುಡ್ದಾಗಿಂದ ನನಗೆ ಶನಿವಾರದಿಂದ ಕುಡ್ದಾಗಿಂದ ಮೊದಲು ಹೇಗಿದ್ನೋ ಆ ರೀತಿ ಎನರ್ಜಿ ಇದೆ ನನಗೆ. ಸೊ ನಾರ್ಮಲ್ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. ಮತ್ತು ಅದ್ರ ಜೊತೆಗೆ ಮಾತ್ರೆ ಕೂಡ ತೊಗೊತಾ ಇದ್ದೀನಲ್ಲ, ಅದರಿಂದನೋ ಅಥವಾ ಮೃತ್ತಿಕೆ ತೀರ್ಥ ತೊಗೊತಾ ಇದ್ದೀವಲ್ಲ ಅದರಿಂದನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾರ್ಮಲ್ ಆಗಿದ್ದೀನಿ. ಅವಾಗ ಹೇಗಿದ್ದೆ, ಎನರ್ಜಿಯಾಗಿ ಹೇಗಿತ್ತೋ ಆಗಿದ್ದೀನಿ ನಾನು ಇವಾಗ. ಮೊನ್ನೆ ಒಂದು ಅಷ್ಟು ದಿನ ಒಂದು ವೀಕು ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಸುಸ್ತು ಸುಸ್ತು ಅಂತ ಅನ್ನಿಸ್ತಾ ಇತ್ತು. ಆಲ್ಮೋಸ್ಟ್ ಆಯ್ತಲ್ಲ ಒನ್ ವೀಕು ಟ್ಯಾಬ್ಲೆಟು ಕೂಡ ತೊಗೊಂಡು, ಅದ್ರ ಜೊತೆಗೆ ಮೃತ್ತಿಕೆ ತೀರ್ಥ ಕೂಡ ತೊಗೊತಾ ಇರೋದ್ರಿಂದ, ಸೊ ಎರಡೂ ತೊಗೊಳ್ತಾ ಇರೋದ್ರಿಂದ ನನ್ನ ಆರೋಗ್ಯ ಇವಾಗ ಆರಾಮಾಗಿದೆ, ಆರಾಮಾಗಿದ್ದೀನಿ, ಎನರ್ಜಿ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಇನ್ನು ನಾನು ಶನಿವಾರ ವ್ಲಾಗ್ ಕಂಟಿನ್ಯೂ ಮಾಡಿದ್ದು. ಸೊ ಶುಕ್ರವಾರ ದಿನ ಸಂಜೆ ಒಂದು ಏಳು ಗಂಟೆ ಆಯಿತು ಎಲ್ಲ ಪೂಜೆ ಮುಗಿಸೋಷ್ಟೊತ್ತಿಗೆ. ಆಮೇಲೆ ರಾತ್ರಿ ಊಟಕ್ಕೆ ನಾನು ಬಸ್ಸಾರು ಮಾಡಿದ್ದೆ. ಸಬ್ಬಕ್ಕಿ ಸೊಪ್ಪು ಇತ್ತು, ಹಾಗಾಗಿ ಬೇಳೆ ಹಾಕ್ಬಿಟ್ಟು ಮುದ್ದೆ ಬಸ್ಸಾರು ಮಾಡಿದೆ. ನನಗೆ ಚನ್ನಪಟ್ಟಣಕ್ಕೆ ಹೋಗಿದ್ವಿ ಒಂದು ಸಲ ಲಾಸ್ಟ್ ಇಯರು, ಅಂಬೆಗಾಲ್ ಕೃಷ್ಣ ದೇವಸ್ಥಾನಕ್ಕೆ ಹೋಗಿದ್ವಿ ಚನ್ನಪಟ್ಟಣದಲ್ಲಿ. ಅಲ್ಲಿ ಒಂದು ಹೋಟ್ಲಲ್ಲಿ ಫ್ರೆಶ್ಶಾಗಿ ಸಬ್ಬಕ್ಕಿ ಸೊಪ್ಪನ್ನು ಕಿತ್ಕೊಂಡು ಹೋಟೆಲಲ್ಲಿ ಬಸ್ಸಾರು ಮಾ ಉಪ್ಸಾರು ಮಾಡಿದರು. ಅದು ನೆನಪಾಯಿತು. ಹಾಗಾಗಿ ಸಬ್ಬಕ್ಕಿ ಸೊಪ್ಪಿತ್ತಲ್ವ, ಅವರು ಕೂಡ ಅಷ್ಟೇ ಬೇಳೆ ಹಾಕಿ ಮಾಡಿದ್ದು ಉಪ್ಸಾರು. ಸೊ ಅದು ನೆನಪಾಯಿತು, ಅದಕ್ಕೆ ರಾತ್ರಿ ಊಟಕ್ಕೆ ಬಸ್ಸಾರು ಮುದ್ದೆ ಅನ್ನ ಮಾಡಿದೆ. ಶನಿವಾರ ದಿನ ನಾನು ಬ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ಶುಕ್ರವಾರ ನೈಟು ನಮ್ಮ ಯಜಮಾನ್ರು ಶನಿವಾರ ದಿನ ಶಾಪಿಂಗ್ ಹೋಗಬೇಕು ಎರಡು ಕಡೆ. ಬೆಳಗ್ಗೆ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ಅಲ್ಲೇ ಹೊರಗಡೆ ಟಿಫನ್ ತಿಂದ್ಕೊಂಡು ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳಿದರು. ನಾನು ಒಂದು ಆರು ಗಂಟೆಗೆ ಅಲಾರಾಮ್ ಆಯಿತು. ಆದರೆ ಪ್ರತಿದಿನ ಎದ್ದಿನ ಬೆಳಗ್ಗೆ ಎದ್ದು ಟಿಫನ್ ಮಾಡಿ ಮಾಡಿ ಮನೆ ಕೆಲಸಗಳು ಮಾಡಿ ಟಯರ್ಡ್ ಅಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಒಂದು ಆರೂವರೆಗೆ ಎದ್ದೆ. ಎದ್ಬಿಟ್ಟು ಫ್ರೆಶಪ್ ಆಗಿ ಆಮೇಲೆ ಕೆಳಗಡೆ ಹೋಗಿ ಗೇಟ್ ಹತ್ರ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ಆಮೇಲೆ ಮೇಲ್ಗಡೆ ಬಂದು ಆ ಮ್ಯಾಟೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತು ಒಂದು ಕಪ್ ಕಾಫಿ ಕುಡಿದು ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಹತ್ತೂವರೆ ಹತ್ತು ಮುಕ್ಕಾಲು ಆಗೋಗ್ಬಿಡ್ತು. ಇವ್ರು ನೋಡಿದ್ರೆ ಲೇಟಾಗಿ ಎದ್ಬಿಟ್ಟು ಬೇಗ ಹೋಗೋಣ ಅಂತೇಳಿ ಲೇಟಾಗಿ ಎದ್ಬಿಟ್ಟು ಕಾರ್ ಗಲೀಜಾಗ್ಬಿಟ್ಟಿದೆ ಅಂತ ಹೇಳಿ ತೊಳ್ಕೊತ ಕೂತ್ಕೊಂಡು ಒಂದು ಹತ್ತೂವರೆ ಆದ್ರೂ ಮೇಲೆ ಬಂದಿರಲಿಲ್ಲ. ಸರಿ, ಮಕ್ಕಳಿಗೆ ಹೊಟ್ಟೆ ಹಶ್ವು ಆಗ್ತಿದೆ ಅಂತ ಹೇಳಿದರು. ಹಾಗಾಗಿ ಬೇಗ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಉಪ್ಪಿಟ್ಟು ಮಾಡಿ, ಹಾಗೆ ಮಧ್ಯಾಹ್ನ ಊಟಕ್ಕೂ ಅನ್ನಕ್ಕಿಟ್ಬಿಟ್ಟು ಮೊಸಪ್ಪು ಸಾಂಬಾರು ಮಾಡಿ ಮಾಡೋಕ್ಕಿಟ್ಬಿಟ್ಟು ಆಮೇಲೆ ರೆಡಿಯಾಗಿ ಇವಾಗ ಶಾಪಿಂಗ್ ಅಂತ ಬಂದ್ವಿ. ಇನ್ನು ಮಧ್ಯಾಹ್ನ ಬಂದುಬಿಟ್ಟು ಸಾರಿಗೆ ಒಗ್ಗರಣೆ ಹಾಕಿ ಊಟ ಮಾಡೋದು ಅಷ್ಟೇ. ಫಸ್ಟ್ ಶಾಪಿಂಗ್ ಬಂದುಬಿಟ್ಟು ನಾನು ಏನು ಶಾಪಿಂಗ್ ಮಾಡಿದ್ದೀವಿ ಅಂತ ಮೂರನೇ ತಾರೀಕು ಹೇಳಿ ಶೇರ್ ಮಾಡ್ಕೊತೀನಿ. ಇನ್ನೊಂದು ಸೆಕೆಂಡು ಶಾಪಿಂಗ್ ಬಂದು ಗೋಲ್ಡ್ ಸ್ಕೀಮ್ ಹಾಕಿದ್ವಲ್ಲ, ಅದು ಮೆಚೂರ್ ಆಗಿತ್ತು, ಅದು ಗೋಲ್ಡ್ ಪರ್ಚೇಸ್ ಮಾಡಬೇಕಾಗಿತ್ತು. ಇನ್ನು ಅಲ್ಲಿ ವ್ಲಾಗೆಲ್ಲ ಮಾಡೋಂಗಿಲ್ಲ. ಕೋಟಿಗೊಬ್ಬ ಟೂ ಮೂವಿಯಲ್ಲಿ ಶೂಟ್ ಆಗಿದೆ ನೋಡಿ ಪದ್ಮನಾಭ ನಗರದಲ್ಲಿ ಸಾಯಿ ಗೋಲ್ಡ್ ಪ್ಯಾಲೇಸು. ನಾವು ಅಲ್ಲೇ ಎಲ್ಲ ತೊಗೊಳೋದು, ಗೋಲ್ಡು ಸಿಲ್ವರ್ ಎಲ್ಲನೂ. ಸೊ ಅಲ್ಲಿ ಗೋಲ್ಡು ಒಂದು ಒಂದೆರಡು ಇಯರಿಂಗ್ಸ್ ಮಾತ್ರ ವೀಡಿಯೋ ಮಾಡಿಕೊಂಡೆ. ನನಗೆ ಒಂದು ಸ್ವಲ್ಪ ಡಿಸೈನ್ದು ಯಾವುದೋ ಬೇಕಾಗಿತ್ತು, ಹಾಗಾಗಿ ವೀಡಿಯೋ ಮಾಡಿಕೊಂಡೆ. ಇಲ್ಲಾಂದರೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅವರು. ನಾನೇನು ತೊಗೊಂಡೆ ಅಂತ ಅಂದರೆ ನೆಕ್ ಪೀಸ್ ತೊಗೊಂಡೆ. ಸೊ ಅದನ್ನ ತಂದು ಇವಾಗ ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಮುಸ್ಸಂಜೆ ಕೈಕಾಲು ಮುಖ ತೊಳ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ, ಮದುವೆ ಆದಾಗಿಂದನೂ ಅಷ್ಟೇ, ಎಲ್ಲರೂ ಹಾಗೇ ನಮ್ಮ ಥರನೇ ಇರ್ತೀರ. ಸೊ ಫಸ್ಟು ಏನೇ ಒಂದು ಸಿಲ್ವರು ಗೋಲ್ಡು ದುಡ್ಡು ಏನೇ ಬಂದ್ರೂ ಫಸ್ಟು ದೇವ್ರ ಹತ್ರ ಇಟ್ಟು ಆಮೇಲೆ ಆಮೇಲೆ ನಾವು ಹಾಕ್ಕೊಳ್ಳೋದು ಈ ಥರ ಮಾಡ್ತೀವಿ. ಸೊ ಆಲ್ಮೋಸ್ಟ್ ಎಲ್ಲರೂ ಹೀಗೆ ಮಾಡ್ತೀರಾ ಅಂತ ಅಂದ್ಕೊತೀನಿ. ಇನ್ನು ಪೂಜೆ ಎಲ್ಲ ಮುಗಿಸಿ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಇದು ಸ್ವೀಟ್ ಕಾರ್ನು, ಕಡಲೆಕಾಯಿ ಬೀಜ ಇದೆಲ್ಲ ಏನು ಸ್ಯಾಲಡ್ನ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಒಂದು ಕ್ಯಾರೆಟು, ಒಂದು ಸೌತೆಕಾಯಿ ಎಲ್ಲ ತುರಿದ್ಬಿಟ್ಟು ಒಂದು ಟೊಮೆಟೊ ಚ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಮತ್ತು ಒಂದು ಈರುಳ್ಳಿ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಸೊ ಈ ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಟೊಮೆಟೊ, ಈರುಳ್ಳಿ, ಒಂದು ಹಸಿರು ಮೆಣಸಿನ್ಕಾಯಿ ಮತ್ತು ಕ್ಯಾರೆಟ್ ತುರಿ, ಸೌತೆಕಾಯಿ ತುರಿ, ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪು ಎಲ್ಲ ಹಾಕಿ, ಈ ಒಣ ಕಡಲೆಕಾಯಿ ಬೀಜ ಇರುತ್ತಲ್ವ, ಅದನ್ನು ಒಂದು ವಿಸಿಲ್ ಹಾಕ್ಕೊಂಡು ಆಮೇಲೆ ಈ ಸ್ವೀಟ್ ಕಾರ್ನು ಹಾಕಿ ಒಂದು ವಿಸಿಲ್ ಹೊಡೆಸ್ಕೊಂಡು ಆಮೇಲೆ ಅದು ತಣ್ಣಗಾದಮೇಲೆ ಈ ಬೌಲ್ಗೆ ಹಾಕ್ಬಿಟ್ಟು ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಿಂಡ್ಬಿಟ್ಟು ಇವಾಗ ಇದನ್ನು ನೀಟಾಗಿ ಟಾಸ್ ಮಾಡ್ತಾಯಿದ್ದೀನಿ. ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಆಗಲ್ಲ, ಹಾಗಾಗಿ ಟಾಸ್ ಮಾಡಿಬಿಟ್ಟು ಇವಾಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ please like, share, comment and subscribe to my channel. Thank you for watching my video. Next ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.